ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬಂದಿದ್ದು ಒಂದು ದೇವಸ್ಥಾನಕ್ಕೆ. ಸೊ ಈ ದೇವಸ್ಥಾನ ಎಲ್ಲಿದೆ ಅಂದರೆ ಬಳ್ಳೆ ಅನ್ನೋ ಒಂದು ವಿಲೇಜಲ್ಲಿದೆ. ಸೊ ಬಳ್ಳೆ ಎಲ್ಲಿದೆ ಅಂದರೆ ಬಾವಲಿ ಹತ್ತತ್ರ. ಬಾವಲಿ ಬಂದು ಕೇರಳ ಲೈಕ್ ಬಾರ್ಡರ್ ಅಲ್ಲಿ ಬರುತ್ತೆ. ಸೊ ದೇವಸ್ಥಾನಕ್ಕೆ ಬಂದಿದ್ದು ಒಂಥರ ಫೆಲ್ಟ್ ಲೈಕ್ ಪಾಸಿಟಿವ್ ವೈಬ್ಸ್ ಇತ್ತು. ತುಂಬಾ ಚೆನ್ನಾಗಿ ಫೀಲ್ ಆಯಿತು ದೇವಸ್ಥಾನಕ್ಕೆ ಹೋಗಿದ್ದು. ಸೊ ಇದು ಬಂದು ಹೊರಗಡೆಯಿಂದ ದೇವಸ್ಥಾನ ಲೈಕ್ ಹೇಗೆ ಕಾಣುತ್ತೆ ಅಂತ ಒಂದು ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೆ. ಆ್ಯಂಡ್ ತುಂಬಾ ಜನ ಬರ್ತಾಯಿದ್ರು, ಹೋಗ್ತಾಯಿದ್ರು. ಪೂಜಾರರು ಕೂಡ ತುಂಬ ಚೆನ್ನಾಗಿ ಎಲ್ಲರನ್ನೂ ಮಾತಾಡಿಸಿ ಪೂಜೆ ಮಾಡಿ ಕಳಿಸ್ಕೊಡ್ತಾಯಿದ್ರು. ಆ್ಯಂಡ್ ಇವತ್ತಿನ ಮೈನ್ ಅಟ್ರ್ಯಾಕ್ಷನ್ ಯಾರು ಅಂದರೆ ಇವರೇ. ನೋಡಿ ಎಷ್ಟು ಕ್ಯೂಟ್ ಇದ್ದಾರೆ, ಲಿಟ್ರಲಿ ಟೂ ಕ್ಯೂಟ್ ಅನ್ಬೋದು. ತುಂಬಾ ಕ್ಯೂಟ್ ಇದ್ದರು. I was like ಅಂತ, because video ಮಾಡ್ತಾಯಿದ್ರೆ ಅವರು ನೋಡ್ತಾ ಇದ್ದಿದ್ದಕ್ಕೇ ನನಗೆ ತುಂಬ ಒಂಥರ ಎಕ್ಸೈಟ್ಮೆಂಟ್ ಚೆನ್ನಾಗಿ ಅನಿಸ್ತಾಯಿತ್ತು. ಆಮೇಲೆ ತಿನ್ನೋಕ್ಕೇನಾದರೂ ಕೊಡಬೇಕಲ್ಲ ಅಂತ ಬಾಳೆಹಣ್ಣನ್ನು ಕೊಟ್ಟಿದ್ವಿ. ತಿಂದುಬಿಟ್ಟು ಮತ್ತೆ ಏನಾದರೂ ಕೊಡ್ತಾರಾ ಅಂತ ನೋಡ್ತಾಯಿದ್ರು. ಆವಾಗ ನಮ್ಮ ಮದರ್ ಇಂಡಿಯಾ ಬಂದುಬಿಟ್ಟು ಬ್ಯಾಗಲ್ಲಿದ್ದಿದ್ದ ಚಿಪ್ಸ್ನಲ್ಲಿ ತೆಗೆದು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದರು. ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಬಂದು ತಗೊಂಡು ತಿನ್ನೋಕ್ಕೆ ಶುರು ಮಾಡಿದ್ರು. ಲಿಟ್ರಲಿ ಎಲ್ಲ ಕೂಡ ಬಂದವು. ನಾನು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ಎಲ್ರಿಗೂ ಕೊಟ್ಟರು. ಎಲ್ಲ ಆರಾಮಾಗಿ ತಿಂದ್ಕೊಂಡು ಹೋದ್ವು. ಯಾವುದು ಟಾರ್ಚರ್ ಏನೂ ಕೊಡಲಿಲ್ಲ, ಹಿಂಸೆ ಕೊಡಲಿಲ್ಲ ಯಾರಿಗೂ. ತುಂಬ ಸೈಲೆಂಟಾಗಿ ಕೊಟ್ಟಿದ್ದನ್ನು ತಿಂದ್ಕೊಂಡು ಇದ್ವು, which is really good. ಇವ್ರು ನೋಡಿ, ನಾನು ಫಸ್ಟ್ ಕೊಟ್ಟೆ ತಗೊಂಡ್ರು, ಮತ್ತೆ ಒಂದು ಸಲ ಕೊಟ್ಟರೆ ತಗೊಂಡಲೇ ಇಲ್ಲ. ನಾನು ಸರಿ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಮತ್ತು ಇದು ಚಿಕ್ಕ ಕೋತಿ ಒಳಗಡೆ ಬಂದುಬಿಟ್ಟಿತ್ತು. ಅಮ್ಮ ಕೊಡೋಕೆ ಹೋದರೆ ಚಿಪ್ಸ್ನ ಹೆದರ್ಕೊಂಡು ಓಡ್ಬಿಡ್ತು. ಆಮೇಲೆ ಇವ್ರು ಮತ್ತೆ ಬಂದರು ಚಿಪ್ಸ್ ಕೇಳೋದಕ್ಕೆ. ಆಮೇಲೆ ಕೊಟ್ಟೆ, ತಗೊಂಡ್ರು, ತಿಂದರು. ಇದೇ ನೋಡಿ ಮೇಯ್ನ್ ದೇವಸ್ಥಾನ. ಇಲ್ಲೇ ಆ ದೇವರು ಮೂಡಿದೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಮತ್ತೆ ನಮ್ಮಮ್ಮ ಶುರು ಮಾಡಿದ್ರು ಚಿಪ್ಸ್ ಹಾಕೋದಕ್ಕೆ. ಆ್ಯಂಡ್ ಇದು ಒಂದು ದೊಡ್ಡ ಮರ ಇದೆ. ಸೊ ಇಲ್ಲೇ ದೇವರಿರೋದು. ಆ್ಯಂಡ್ ಇಲ್ಲಿ ಒಂದೇ ನೋಡಿ, ಇವರು ಬೇರೆ ಯಾರೋ ಕಿತ್ಕೊಬಿಡ್ತಾರೆ ಅಂತ ಎಲ್ಲನೂ ಒಂದೇ ಸಲ ಬಾಯಲ್ಲಿ ಜೋಡಿಸ್ಕೊತಾ ಇದ್ದಾರೆ. ಜೋಡಿಸ್ಕೊಂಡು ಓಡೋಗ್ಬಿಟ್ರು.
ವ್ಯೂ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇದು ದೇವಸ್ಥಾನದ ಹೊರಗಡೆ ಇದೇ ಆ ಮರ, ತುಂಬ ದೊಡ್ಡ ಮರ ಇತ್ತು. ಎಲ್ಲ ಇವ್ರದ್ದೇ ರಾಜ್ಯಭಾರ. ತುಂಬ ಕೋತಿಗಳಿದ್ವು ಒಂದೇ ಜಾಗದಲ್ಲಿ. And view, look at it, it is so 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 beautiful. ತುಂಬ ಗ್ರೀನರಿಯಿಂದ ಇತ್ತು. ಇದು ಬಂದು ಫಾರೆಸ್ಟ್ ಒಳಗಡೆ ಇರೋದ್ರಿಂದ it is full of ಗ್ರೀನರಿನೇ. I just love the nature. ತುಂಬ ಸಖತ್ತಾಗಿತ್ತು. ಆ್ಯಂಡ್ ಇದಂತೂ ಲಿಟ್ರಲಿ ಹೇಳಲೇಬೇಕು, ಒಂದು ಮನುಷ್ಯ ಯಾವ ಥರ ಏನಾದರೂ ಕೇಳ್ತಾರೆ ಆ ಥರನೇ ಕೈ ನೀಡಿ ಕೇಳ್ತು ಜ್ಯೂಸನ್ನು. ಸೊ ಕೊಟ್ಟ ತಕ್ಷಣ ಮನುಷ್ಯರ ಥರನೇ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತು. ಆದರೆ ಎಲ್ಲ ಕೆಳಗಡೆನೇ ಸುರಿದ್ಬಿಡ್ತು. ಇದು ಕ್ಯೂಟ್ ಅನ್ನಿಸ್ತು, ಹಾಗೆ ವೀಡಿಯೋ ಮಾಡಿಕೊಂಡೆ. ಸೊ ಅವರು ಕುಡಿದು ಖಾಲಿ ಮಾಡಿದ್ರು ಬಾಟಲಲ್ಲಿರೋದನ್ನು. ಆಮೇಲೆ ಇದು ಜಸ್ಟ್ ವ್ಯೂನ ಕ್ಯಾಪ್ಚರ್ ಮಾಡಿ, ಆಮೇಲೆ ನಾವು ಗೊತ್ತಲ್ಲ ಸುಮ್ಮನಿರ್ತೀವ, ಹಾಗೆ ನಮ್ಮದು ಒಂದು ವೀಡಿಯೋ ರೆಕಾರ್ಡ್ ಮಾಡಿಕೊಂಡೆ ನೇಚರಲ್ಲಿ ನಾನು ಅಂತ. ಜಸ್ಟ್ ಹಾಗೆ ಒಂದು ರೌಂಡು ಹೀಗೆ ಒಂದು ರೌಂಡು ವೀಡಿಯೋ ಅಷ್ಟೆ. ಆಮೇಲೆ ಇದು ಬಂದು ಜಸ್ಟ್ ಕಾಡಿನ ಪ್ರದೇಶ. ಇಲ್ಲಿ ಎರಡು ಸತ್ತೋಗಿರೋ ಆನೆಗಳಿಗೆ ಗೋರಿ ಕಟ್ಟಿಸಿದ್ದಾರೆ. Which is like ಅದೇ ಕಾಡಲ್ಲಿ ಇದ್ದಿದ್ದ ಆನೆ ಅನಿಸುತ್ತೆ. ಆ್ಯಂಡ್ ಇಲ್ಲಿ ನೋಡಿ, ನಮ್ಮ ಚೈಲ್ಡ್ಹುಡ್ ಫೇವ್ರೇಟ್, ಮಿಸ್ ಮಾಡಬಾರ್ದು ಅಂದ್ಬಿಟ್ಟು ತಗೊಂಡು ಇದನ್ನು ತಿಂದ್ವಿ. ಬಿಸಿಲಿಗೆ ಚೆನ್ನಾಗಿತ್ತು. ಆ್ಯಂಡ್ ನಮ್ಮದು ಗೊತ್ತಲ್ಲ ಹಿಂಸೆ, ನಮ್ಮ ಅಮ್ಮಂಗೆ ವೀಡಿಯೋ ಮಾಡು ಅಂಥೇಳಿ ವೀಡಿಯೋ ಮಾಡಿಸಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಚೆನ್ನಾಗಿದೆಯಾ ಅಂತ ಕೇಳ್ತಾ ಇರೋದು. ಹಾಗೆ ಬರ್ತಾ ಬಾವಲಿ ಕೂಡ ಬಂದ್ವಿ. ಇದೇ ಕೇರಳ, ಕೇರಳ ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ. ಸೊ ಹಾಗೆ ಒಂದು ವೀಡಿಯೋ ಇದೆ. ನಮ್ಮ ಕರ್ನಾಟಕ ಬಾರ್ಡರ್, ಈ ಕಡೆ ಬಂದರೆ ಕೇರಳ. ಸೊ ಇಲ್ಲಿಂದ ಕೇರಳ ಶುರು ಆಗುತ್ತೆ. ಹಾಗೆ ವೀಡಿಯೋ ಮಾಡ್ತಾ ಹೋದೆ. ಹೋಟೆಲ್ ಕೂಡ ಹೋದ್ವಿ, ಊಟನೂ ಮಾಡಿಕೊಂಡು ಅಲ್ಲಿಂದ ಹೊರಗೆ ಬಂದ್ವಿ. ಪಕ್ಕದಲ್ಲೇ ಸ್ನ್ಯಾಕ್ಸ್ ಅಂಗಡಿ ಕೂಡ ಇತ್ತು. ಕೇರಳ ಸ್ನ್ಯಾಕ್ಸ್ ಟ್ರೈ ಮಾಡದೇ ಇರೋಕ್ಕಾಗುತ್ತಾ ಅಂದ್ಬಿಟ್ಟು ಬೇಕಾಗಿರೋದೆಲ್ಲ ನಮಗೆ ತಗೊಂಡು ಅಲ್ಲಿಂದ ಹೊರಟು ಬಂದ್ವಿ. ಬರ್ತಾ ಇರಬೇಕಾದ್ರೆ ಲಾಟ್ರಿ ಸಿಕ್ತು, ಟ್ರೈಲಕ್ ನೋಡೋಣ ಅಂದ್ಬಿಟ್ಟು ತಗೊಂಡು ಬಂದ್ವಿ. ಸೊ ಅಲ್ಲಿಗೆ ಸುಸ್ತಾಗ್ಬಿಟ್ಟಿತ್ತು.
ನಮ್ಮ ಕರ್ನಾಟಕ ಫ್ಲ್ಯಾಗ್ ನೋಡಿ ತುಂಬ ಖುಷಿಯಾಯಿತು. ಹಾಗೆ ಹಾಗೆ ರೆಸ್ಟ್ ಮಾಡ್ತಾ ಸ್ವಲ್ಪ ಹೊತ್ತು ಕೂತಿದ್ವಿ ಅಲ್ಲೇ. ಇಲ್ಲಿ ನೋಡ್ಬೋದು, ಕೋತಿ ಮರದ ಮೇಲಿಂದ ಹುಣಸೆಹಣ್ಣೆಲ್ಲ ಕಿತ್ತಿ ಹಾಕ್ತಾಯಿತ್ತು, ಅವ್ರು ಕಲೆಕ್ಟ್ ಮಾಡ್ಕೊತಾಯಿದ್ರು. ಸೊ ಎಸ್, ಇಷ್ಟೆಲ್ಲ ನಡೀತು. ಆ್ಯಂಡ್ ಅಲ್ಲಿವರೆಗೆ ಫುಲ್ ಸುಸ್ತಾಗ್ಬಿಟ್ಟಿದ್ವಿ. ಹಾಗೆ ಮನೆ ಕೂಡ ರಿಟರ್ನ್ ಆಗ್ತಿದ್ವಿ. Thanks for watching.